ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ವಕ್ಫ್ ಹಟಾವೋ ಕಿಸಾನ್ ಬಚಾವೋ ಎಂದು ಬೀದರ್ನಲ್ಲಿ ರೈತರು ಬೀದಿಗಿಳಿದು ಹೋರಾಟದ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಬೀದರ್ನ ಗಣೇಶ್ ಮೈದಾನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗುತ್ತಾ ಪ್ರತಿಭಟನೆಯನ್ನು ನಡೆಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೈನ್ಯ ವತಿಯಿಂದ ಬೀದರ್ನಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಮನವಿಯನ್ನು ಮಾಡಿದರು. ಈ ಪ್ರತಿಭಟನೆಯಲ್ಲಿ ಸಂಘದ ಅಧ್ಯಕ್ಷರಾದ ಸಿದ್ದರಾಮಪ್ಪ ಆಣದೂರೆ, ಶ್ರೀಮಂತ್ ಬಿರಾದರ್, ದಯಾನಂದ ಸ್ವಾಮಿ, ಅಲ್ಲದೆ ರಾಜ್ಯದ ಅಧ್ಯಕ್ಷರಾದಂತಹ ಕೋಡನಹಳ್ಳಿ ಚಂದ್ರಶೇಖರ್ ಸೇರಿದಂತೆ ಹಲವಾರು ಮಠಾಧೀಶರು ಈ ಪ್ರತಿಭಟನೆಯಲ್ಲಿ ಭಾಗಿಗಳಾಗಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಯಾತಕ್ಕಾಗಿ ಹೋರಾಟ?
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ವಕ್ಫ್ ಹಟಾವೋ, ವಕ್ಫ್ ಹಟಾವೋ.
ಯಾತಕ್ಕಾಗಿ ಹೋರಾಟ? ರೈತರ ಹೋರಾಟಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ. हमारी मांगे पूरी करो, हमारी मांगे पूरी करो. हटाओ वक्फ, हटाओ वक्फ, हटाओ वक्फ, हटाओ. ಬೇಕೇ ಬೇಕು.
ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಯಾತಕ್ಕಾಗಿ ಹೋರಾಟ?
ಹನ್ನೆರಡು ಮತ್ತು ಹದಿಮೂರರಲ್ಲಿ ರೈತನ ಹೆಸರನ್ನ ಡಿಲೀಟ್ ಮಾಡಿ ವಕ್ಫ್ ಬೋರ್ಡ್ ಕರ್ನಾಟಕ ಅಂತ ಹೇಳಿ ದಾಖಲೆ ಮಾಡಿದ್ದಾರೆ. ಇಡೀ ಗ್ರಾಮ ಸಂಪೂರ್ಣವಾಗಿ ಬದಲಾವಣೆಯನ್ನ ಮಾಡಿದ್ದಾರೆ. ಇದಲ್ಲದೆ ವಿಶೇಷವಾಗಿ ಈ ತಿಂಗಳು ಎಂಟು ಮತ್ತೆ ಹತ್ತನೇ ತಾರೀಕು ಕರ್ನಾಟಕದಲ್ಲಿ ವ್ಯಾಪಕವಾಗಿ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನವನ್ನ ಕೊಟ್ಟು ಕರ್ನಾಟಕ ಸರ್ಕಾರ ರೈತನ ಹೆಸರನ್ನ ಡಿಲೀಟ್ ಮಾಡಿ ವಕ್ಫ್ ಬೋರ್ಡ್ ಅಂತ ಹೇಳಿ ದಾಖಲೆ ಮಾಡಿದ್ದಾರೆ. ಅದನ್ನ ಈಗಾಗಲೇ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಸರ್ಕಾರ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಈಗಾಗಲೇ ಈ ಆದೇಶವನ್ನ ನಾವು ವಾಪಸ್ ಪಡೆದಿದ್ದೀವಿ ಅಂತ ಹೇಳಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮತ್ತು ಆಯುಕ್ತರಿಗೆ ಈಗ ನಿರ್ದೇಶನ ನಾವು ಮಾಡಿದೀವಿ ಅಂತ ಹೇಳಿ ವಿಧಾನಸೌಧದ ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸಿದ್ದಾರೆ. ಸ್ನೇಹಿತರೆ, ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀನಿ. ಮೇಡಮ್, ಇವರಿಂದ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಂದಾಯ ಇಲಾಖೆ, ಬೆಂಗಳೂರು ಇವರುಗಳಿಗೆ ಎಲ್ಲ ಪ್ರಾದೇಶಿಕ ಆಯುಕ್ತ ಆಯುಕ್ತರು ಅಂದ್ರೆ ಡಿವಿಷನಲ್ ಕಮಿಷನರ್ ಮತ್ತೆ ಎಲ್ಲ ಡಿ ಸಿಗಳು, ಆಲ್ ಡಿ ಸಿಸ್ ಇವರುಗಳಿಗೆ ತಿಳಿಸೋದು ಏನು ಉದ್ದೇಶ ಅಂದ್ರೆ, ಸಬ್ಜೆಕ್ಟು ವಕ್ಫ್ ಹೆಸರಿನಲ್ಲಿ ಖಾತೆ ಬದಲಾವಣೆ ಕುರಿತು ನೀಡಲಾದ ನಿರ್ದೇಶನಗಳ ಬಗ್ಗೆ. ನಾವು ಇಷ್ಟೇ, ಇದೆಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಗಮನಕ್ಕಿದೆ ಅಂತೇಳಿ ಕಾಣ್ತದೆ. ಅವ್ರಿಗೆ ಗಮನಕ್ಕಿದ್ರೆ ಅವರು ಬೀದರ್ನಲ್ಲಿ ಆಗಿರ್ತಕ್ಕಂಥ ಖಾತೆ ಬದಲಾವಣೆ ಏನು ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಎಂಟು ಮತ್ತು ಹತ್ತನೇ ತಾರೀಕುವರೆಗ ಏನು ದಾಖಲೆಗಳ ತಿದ್ದುಪಡಿ ಆಗಿದೆ ಅದನ್ನೆಲ್ಲದನ್ನೂ ಮತ್ತೆ ಯಥಾವತ್ತ ರೈತರ ಹೆಸರು ಎಲ್ಲೆಲ್ಲಿತ್ತೋ ಆ ಜಾಗಕ್ಕೆ ಕಾಯಮ್ಮಾಗಿ ಕೂರಿಸ್ಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿದ್ದಾರೆ. ಸರ್ಕಾರ ಆ ಪತ್ರವನ್ನ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಈಗ ಕಳೆದ ಇಪ್ಪತ್ತನೇ ತಾರೀಕು ಇದಕ್ಕೆ ಸಂಬಂಧಪಟ್ಟಂತ ಆದೇಶವನ್ನ ಸರ್ಕಾರ ಬಿಡುಗಡೆ ಮಾಡಿದ್ದಾರೆ. ಇಪ್ಪತ್ತನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕಿದೆ. ನಾನ್ ಕೇಳೋದು ಜಿಲ್ಲಾಧಿಕಾರಿಗಳಿಗೆ ಅಷ್ಟೇ. ಮಾನ್ಯ ಜಿಲ್ಲಾಧಿಕಾರಿಯವರೇ, ಇಲ್ಲೆಲ್ಲ ನೆರೆದಿರ್ತಕ್ಕಂಥ ಬೀದರ್ ಜಿಲ್ಲೆಯ ಮಠಾಧೀಶರು ಮತ್ತು ಮತ್ತು ಇಲ್ಲಿ ಜಿಲ್ಲೆಯಿಂದ ಬಂದಿರತಕ್ಕಂಥ ರೈತರು, ಮಹಿಳೆಯರು ಮತ್ತು ಚಟ್ನಳ್ಳಿ ಮತ್ತು ಇತರೆ ಎಲ್ಲ ಗ್ರಾಮದ ರೈತರು ಇಲ್ಲಿದ್ದೀವಿ. ತಮ್ಮ ಸಮಕ್ಷಮದಲ್ಲಿ ಸರ್ಕಾರ ಆದೇಶ ಬಂದಿದೆ ಅಥವಾ ನಿಮಗೆ ತಲುಪಿದೆ, ಬಂದು ತಲುಪಿದ್ರೆ ಇದನ್ನ ಜಾರಿಗೊಳಿಸ್ಲಿಕ್ಕೆ ಸರ್ಕಾರ ನಿಗದಿಯಾದ ಸಮಯವನ್ನ ಗೊತ್ತು ಮಾಡಿದ್ಯಾ ಅಥವಾ ಹಾಗೆ ಕಳ್ಸಿದ್ಯಾ ಅಥವಾ ನಿಮ್ಗೇನೆ ಅಧಿಕಾರ ಕೊಟ್ಟಿದಾರ? ತಾವು ಎಷ್ಟು ದಿನದೊಳಗಡೆ ಇದನ್ನೆಲ್ಲ ವಿತ್ಡ್ರಾ ಮಾಡ್ತೀರಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಒಂದು ಸ್ಪಷ್ಟನೆಯನ್ನ ಕೊಟ್ರೆ ನಮ್ಮ ತೀರ್ಮಾನ ಮುಂದಕ್ಕೆ ನಾವು ತಗೋಬಹುದು.
ಆ, ಈಗ ತಾವು ಹೇಳಿದಂಗೆ ಒಂಬತ್ತನೇ ತಾರೀಕು ಆ, ಸರ್ಕಾರದಿಂದ ಆ, ಆದೇಶ ನಮಗೆ ಸುತ್ತೋಲೆ ಸುತ್ತೋಲೆ ಒಂದು ಆ, ಬಂದಿದೆ. ಅದರಲ್ಲಿ ಮೂರು ಪಾಯಿಂಟ್ ಗಳನ್ನ ಸರ್ಕಾರದಿಂದ ಮೆನ್ಷನ್ ಕೂಡ ಮಾಡಿದ್ದಾರೆ.
ಸೌಂಡ್ ಮಾಡ್ರಪ್ಪ.
ಸೊ ಮೂರ್ ಪಾಯಿಂಟ್ಗಳಲ್ಲಿ ಫಸ್ಟ್ ಪಾಯಿಂಟ್ ಏನಿದೆ ಅಂದ್ರೆ, ಒಂದು ನೋಟಿಸ್ ಯಾರಿಗೂ ಕಳಿಸಿದ್ರೆ ಅದನ್ನು ಸ್ವಲ್ಪ ಇದು ಆ, ಹಿಂಪಡೆಯಬೇಕು, ಮತ್ತೆ ಮ್ಯೂಟೇಶನ್ ಗಳನ್ನು ಸ್ಥಗಿತಗೊಳಿಸಬೇಕು, ಅದು ಹೌದು ಸ್ಥಗಿತಗೊಳಿಸುವುದು, ಅದು ಒಂದು ಪಾಯಿಂಟ್ ಇದೆ. ಮತ್ತೆ ನೋಟಿಸ್ಗಳನ್ನ ಈಗಾಗಲೇ ಏನೇನ್ ಕಳಿಸ್ತಾ ಇದೀವಿ ಅದನ್ನು ಆ, ಹಿಂಪಡೆಯುವುದು, ಮತ್ತು ಸದರಿ ಆ, ಅದೇ ಯಾರಿಗೂ ಆ, ರೈತರಿಗೂ ಆ, ಯಾವುದು ಒಂದು ಕ್ರಮ ಜರುಗಿಸಬಾರ್ದು ಅಂತ ಒಂದು ಈ ಮೂರು ಪಾಯಿಂಟ್ ಗಳನ್ನ ಸೇರಿಸಿ ನಮ್ಗೆ ಸರ್ಕಾರದಿಂದ ಒಂದು ಸುತ್ತೋಲೆ ಕೂಡ ಬಂದಿದೆ. ಸೊ ಈ ಸುತ್ತೋಲೆಯಲ್ಲಿ ಏನೇನ್ ಮೆನ್ಷನ್ ಮಾಡಿದ್ದಾರೆ, ಸರ್ಕಾರದಿಂದ ಏನೇನ್ ನಿರ್ದೇಶನಗಳಿವೆ, ನಾವು ಅದರ ಪ್ರಕಾರ ಈಗ ಮೊನ್ನೆ ಬಂದಿದೆ, ಶನಿವಾರ ಬಂದಿದೆ. ಸೊ ಇದ್ರ ಪ್ರಕಾರ ನಾವು ಆ, ನಮ್ಮ ಜಿಲ್ಲೆಯಲ್ಲಿ, ಬೀದರ್ ಜಿಲ್ಲೆಯಲ್ಲಿ ಎಷ್ಟು ಸರ್ವೆ ನಂಬರ್ಗಳಿವೆ ಅದರ ಪ್ರಕಾರ ಅದರ ಸಂಬಂಧಪಟ್ಟಂತೆ ನಾವು ಆಕ್ಷನ್ ಕೂಡ ತಗೊಳ್ತೀವಿ.
ಇವತ್ತು ನಮ್ಮ ಹೋರಾಟದ ಮುಖ್ಯ ಉದ್ದೇಶ ಏನೆಂದರೆ, ರೈತರ ಪಾಣಿಯಲ್ಲಿ ವಕ್ಫ್ ಬೋರ್ಡ್ದ ಅವರು ವಕ್ಫ್ ಬೋರ್ಡ್ದ ಹೆಸರನ್ನು ನಮೂದು ಮಾಡಿ ಮಾಡಿಸಿದ್ದಾರ. ಅದರ ಕಡೆಯಿಂದ ನಮ್ಮ ರೈತರು ಬಹಳಷ್ಟು ಚಿಂತೆದಲ್ಲಿದ್ದಾರ. ಆ ವಕ್ಫ್ ಬೋರ್ಡ್ದ ಹೆಸರು ಬಂದಿದ್ದ ಕಡೆಯಿಂದ ಪಾಣಿದಾಗ ಎಲ್ಲಿ ಯಾವ ಬ್ಯಾಂಕಿನವ್ರು ಸಾಲ ಕೊಡ್ತಾ ಇಲ್ಲ, ಎಲ್ಲಿ ಏನದ ಯಾರು ಕರ್ಜ ಕೊಡ್ತಾ ಇಲ್ಲ, ಮಾರ್ಲಕ್ಕೆ ಹೋದ್ರೆ ಮಾರ್ತಾ ಇಲ್ಲ. ಇವರು ಅಚಾನಕ್ಕೆ ಒಂದು ಮ್ಯಾಜಿಕ್ ಆದಂಗೆ ಅದ ಆಗ್ಯದ. ಎಲ್ಲಿ ಒಂದು ನಮ್ಮನೆ ಏನದ ಅಂದ್ರೆ ಭೂಕಂಪ ಐತಿ ಏನೋ ಅಂತ ಆ ರೀತಿದಿಂದ ಆಗ್ಯದ. ಅಚಾನಕ್ಕೆ ಸಡನ್ಲಿ ಏನದ ಎಲ್ಲರ ಪಾಣಿದಾಗ ಏನದ ವಕ್ಫ್ ಬೋರ್ಡ್ ಹೆಸರು ಸೇರ್ಸ್ಯಾರ. ಇದಕ್ಕೆ ಆ ವಕ್ಫ್ ಬೋರ್ಡ್ದೇನು ಹೆಸರು ತೆಗೆದು ಹಾಕಬೇಕು, ಆ ಹೆಸರು ಒಟ್ಟು ಇರಬಾರ್ದು ಮತ್ತು ಕಾನೂನು ಪೂರ್ತಿ ರದ್ದು ಪಡಿಸಬೇಕೆಂದು ಈ ನಮ್ಮ ಹೋರಾಟದ ಮುಖ್ಯ ಉದ್ದೇಶದ. ಒಂದು ವೇಳೆ ಅವರು ಇವ ಇವತ್ತು ನಾವು ಅವರು ಒಂದು ಗಡುವು ಕೊಡ್ತೇವೆ, ಒಂದು ವೇಳೆ ಅವರು ಈ ಹೋರಾಟದ ಕಂಡು ಅವರು ಹೆಸರುವನ್ನು ವಾಪಸ್ ತಗೊಂಡಿಲ್ಲ ಅಂದ್ರೆ ಮತ್ತೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಾ ಅಹೋರಾತ್ರಿ ಸತ್ಯಾಗ್ರಹ ಡಿ ಸಿ ಆಫೀಸ್ ಮುಂದೆ ಕೂಡ್ತೇವಂತ ಈ ಮಾಧ್ಯಮದ ಮುಖಾಂತರ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.